ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬಾಡಿ ಮೆಜರ್ಮೆಂಟು ಯಾವ ರೀತಿ ಕಟಿಂಗ್ ಮಾಡೋದು ಅಂತಂದ್ಬಿಟ್ಟು ತೋರಿಸ್ಕೊಡ್ತೀನಿ. ಮೂವತ್ತಾರರ ಎದೆ ಸುತ್ತಳತೆ ಬ್ಲೌಸಿಗೆ ಯಾವ ರೀತಿ ಮಾರ್ಕ್ ಮಾಡಿಬಿಟ್ಟು ಕಟ್ ಮಾಡೋದಂತ ತೋರಿಸ್ಕೊಡ್ತೀನಿ. ಹಿಂದಿನ ವಿಡಿಯೋದಲ್ಲಿ ನಾವು ನಾನು ಸ್ಲೀವ್ಸ್ ಕಟ್ಟಿಂಗ್ ವಿಡಿಯೋ ಹಾಕಿದ್ನೆ ಅಲ್ವಾ? ಈ ಒಂದು ವಿಡಿಯೋದಲ್ಲಿ ನಿಮಗೆ ಬಾಡಿ ಮೆಜರ್ಮೆಂಟು ಎಷ್ಟು ತೊಗೋಬೇಕಂತ, ಮೂವತ್ತಾರು ಸೈಜಿಗೆ ಆರ್ಮೋಲು ಮತ್ತು ನೆಕ್ ವಿಡ್ತು ಎಷ್ಟು ತೊಗೋಬೇಕು. ಇದು ಸ್ವಲ್ಪ ಬ್ರಾಡ್ ಇದೆ ನೆಕ್ ವಿಡ್ತು. ನಾವಿಲ್ಲಿ ಸಾರಿ ನೆಕ್ಕಿನ ಒಂದು ಉದ್ದ ಬಂದು ಬ್ರಾಡ್ ಇದೆ, ನೆಕ್ ವಿಡ್ತ್ ಎಷ್ಟು ತೊಗೋಬೇಕಂತ ತೋರಿಸ್ಕೊಡ್ತೀನಿ. ಫಸ್ಟು ಈ ರೀತಿ ನಾನು ಸ್ಲೀವ್ಸ್ ಕಟ್ಟಿಂಗ್ ಮಾಡ್ಕೊಂಡಿದ್ದಲ್ವ, ಇವಾಗ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಸ್ಲೀವ್ಸ್ ಕಟ್ ಮಾಡ್ಕೊಂಡಿದ್ದೀನಿ ಆ ಕಡೆ ಸೈಡು. ತಿರ್ಗಾ ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಬಿಡ್ಬೇಕು. ಅಷ್ಟು ಎಷ್ಟಿದೆ ಬಟ್ಟೆ ಅದಷ್ಟು ಫೋಲ್ಡ್ ಮಾಡ್ಕೊಂಬಂದ್ಬಿಡಿ. ಇವಾಗ ಬ್ಯಾಕಲ್ಲಿ ನಮಗೆ ಇಲ್ಲಿ ಒಂದು ಒಂದಿಷ್ಟು ಇದು ಎಡ್ಜಿ ಕಟ್ ಮಾಡುವಂಥ ಅವಶ್ಯಕತೆ ಇಲ್ಲ, ಯಾಕಂತ ಇಲ್ಲಿ ಎಡ್ಜ್ ಬಂದಿದೆ. ಈ ರೀತಿ ಕಟ್ ಮಾಡಿರೋಂಥ ಕಡೆ ಇತ್ತು ಅಂತಂದರೆ ಇಲ್ಲಿ ಸ್ವಲ್ಪ ಕ್ರಾಸಾಗಿರುತ್ತೆ ಅಲ್ವಾ, ಅವಾಗ ನೋಡಿ ಕಟ್ ಮಾಡ್ಕೋಬೇಕಾಗತ್ತೆ. ಬಟ್ ನನಗಿಲ್ಲಿ ಎಡ್ಜ್ ಬಂದಿರೋದ್ರಿಂದ ಕಟ್ ಮಾಡ್ಕೊಳ್ಳೋವಂಥ ಅವಶ್ಯಕತೆ ಇರೋದಿಲ್ಲ. ಇವಾಗ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಡ್ಬಿಡ್ತೀನಿ, ಒಂದು ಹಾಫ್ ಇಂಚ್ ಆಗುವಷ್ಟು ಲೈನ್ ಹಾಕ್ಕೊಂಡ್ಬಿಡ್ತೀನಿ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಂದು ಚೂರು ಕೂಡ ವ್ಯತ್ಯಾಸ ಬರೋದಿಲ್ಲ. ಫ್ರಂಟು ಆಗಿರ್ಬೋದು, ಬ್ಯಾಕ್ ಆಗಿರ್ಬೋದು, ಒಂದು ಚೂರು ಕೂಡ ವೇರಿಯೇಷನ್ ಅನ್ನೋದು ಬರೋದಿಲ್ಲ. ಈ ರೀತಿ ಫಾಲೋ ಮಾಡಿ. ಇವಾಗ ಒಂದು ಹಾಫ್ ಇಂಚ್ ಇಲ್ಲಿ ಸ್ಟಿಚಿಂಗ್ ಅಂತ ಬಿಟ್ಟೆ, ನೋಡ್ತಾ ನೋಡ್ತಾ ಇರ್ಬೋದು. ಇವ್ರದ್ದು ಬ್ಲೌಸಿನ ಒಂದು ಉದ್ದ ಬಂದುಬಿಟ್ಟು ಕರೆಕ್ಟಾಗಿ ಹದಿಮೂರು ಇಂಚು ಬರ್ತಾ ಇದೆ ಸ್ನೇಹಿತರೆ. ಅವ್ರದ್ದು ಬ್ಲೌಸಿನ ಉದ್ದ ಹದಿಮೂರು ಇಂಚು, ಅರ್ಧ ಇಂಚು ಸಾರಿ ಹದಿಮೂರುವರೆ ಇಂಚು ಬರ್ತಾ ಇದೆ ಅವ್ರ ಬ್ಲೌಸಿನ ಒಂದು ಉದ್ದ. ನಾನು ಹದಿನಾಲ್ಕು ಇಂಚಿಗೆ ತೊಗೊಂಡಿದ್ದೀನಿ. ಹದಿನಾಲ್ಕು ಇಂಚಿಗೆ ಏನಕ್ಕಂತಂದರೆ ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳೋಕ್ಕೆ ಶೋಲ್ಡ್ರು ಮೇಲ್ಗಡೆ, ಓಕೆನಾ. ಟೋಟಲ್ ಆಗಿ ಅವ್ರದ್ದು ಹದಿಮೂರುವರೆ ಇಂಚು ಬಂತು ಅಂತಂದರೆ ಒಂದು ಇಂಚನ್ನು ಎಕ್ಸ್ಟ್ರಾ ತೊಗೋಬೇಕು, ಅಷ್ಟೇ ವ್ಯತ್ಯಾಸ. ಅವ್ರದ್ದು ರೆಡಿ ಹದಿಮೂರುವರೆ ಬಂತಲ್ವ, ನಾನು ಹದಿನಾಲ್ಕೂವರೆಗೆ ತೊಗೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ನನಗೆ ಹದಿನಾಲ್ಕೂವರೆಗೆ ನಮಗೆ ರೆಡಿ ಸಿಗುತ್ತೆ. ಇವಾಗ ಉದ್ದ ಏನೋ ಚೆಕ್ ಮಾಡ್ಕೊಂಡ್ವಿ. ಚೆಸ್ಟು ಇವಾಗ ಸ್ಟ್ರೇಟಾಗಿ ಲೈನ್ ಹಾಕೊಂಡ್ಬಿಟ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗ್ಬಿಡುತ್ತೆ. ಇದು ಇಲ್ಲಿಗೆ ರೆಡಿ ಬರಬೇಕು, ಓಕೆನಾ. ಇವಾಗ ಚೆಸ್ಟು ಎಷ್ಟಪ್ಪ ಅಂತಂದರೆ ಅವ್ರದ್ದು ಒಂಬತ್ತು ಇಂಚು ಚೆಸ್ಟು, ಒಂಬತ್ತು ನಾಲ್ಕಲ್ಲಿ ಮೂವತ್ತಾರು, ಮೂವತ್ತಾರರ ಎದೆ ಸುತ್ತಳತೆಗೆ ಒಂದನೇ ಭಾಗ ಒಂಬತ್ತು, ಇದು ಒಂಬತ್ತಕ್ಕೆ ರೆಡಿ ಬೇಕು. ಪ್ಲಸ್ ಎರಡು ಇಂಚು ನಮಗೆ, ಪ್ಲಸ್ ಎರಡು ಇಂಚು ಇನ್ನೂ ಎಕ್ಸ್ಟ್ರಾ ಆಗುತ್ತೆ, ಇರಲಿ ಪರವಾಗಿಲ್ಲ, ಆಮೇಲೆ ನಾನು ರಿಮೂವ್ ಮಾಡಿಕೊಂಡ್ರು ನಡೆಯುತ್ತೆ. ಇದು ಚೆಸ್ಟ್ ಆಯಿತು, ಎರಡು ಇಂಚು ಮಾರ್ಜಿನಿಗೆ ಬಿಟ್ಕೊಂಡಿದ್ದೀನಿ. ಇಲ್ಲಿ ಶೋಲ್ಡ್ರ್ ತೊಗೊಳೋಣ. ಶೋಲ್ಡ್ರು ಮತ್ತು ಆರ್ಮೋಲು ಎಷ್ಟು ಬರುತ್ತೆ ಅಂತ ಕರೆಕ್ಟಾಗಿ ಇಲ್ಲಿಂದ ಐದು ಇಂಚಿಗೆ ತೊಗೊತಾ ಇದ್ದೀನಿ. ಶೋಲ್ಡ್ರ್ ಬಂದು ಐದು ಇಂಚಿಗೆ. ಈ ಐದು ಇಂಚ್ ಒಳಗಡೆ ನಾವು ವೇರಿಯೇಷನನ್ನು ಮಾಡ್ಕೋಬೇಕಾಗತ್ತೆ. ಇದು ತುಂಬ ಬ್ರಾಡ್ ಇರೋದ್ರಿಂದ ನಾನಿಲ್ಲಿ ನೆಕ್ ವಿಡ್ತು ನೋಡಿ ತೊಗೋಬೇಕಾಗುತ್ತೆ. ಸ್ವಲ್ಪ ಕಡಿಮೆ ಅನ್ನಂಗೆ ತೊಗೊಂಡ್ರೆ ನಮಗಿಲ್ಲಿ ಭುಜ ಅನ್ನೋದು ಜಾರೋದಿಲ್ಲ, ಓಕೆನಾ? ಐದು ಇಂಚು ಕರೆಕ್ಟಾಗಿ ಶೋಲ್ಡ್ರ್ ಇರಲಿ. ಇಲ್ಲಿ ಆರ್ಮೋಲ್ ಬಂದು ಐದೂವರೆ ಇಂಚಿಗೆ ತೊಗೊತಾ ಇದ್ದೀನಿ. ಹಾರ್ಮೋಲ್ ಬಂದು ಐದೂವರೆ ಇಂಚಿಗೆ ತೊಗೊತಾ ಇದ್ದೀನಿ. ಇಲ್ಲಿ ನೀವು ಐದು ಇಂಚ್ ತೊಗೊಂಡ್ರೆ, ಇಲ್ಲಿ ಐದೂವರೆ ಇಂಚ್ ತೊಗೊಂಡ್ರೆ ಯಾಕೆ ಅಂತಂದರೆ ಎರಡು ಸೇಮೆ ಬರುತ್ತೆ ಅನ್ನೋದಿಲ್ಲ. ಇಲ್ಲಿ ಐದು ಇಂಚ್ ಬಂತು ಅಂದರೂ ಕೂಡ ನೀವಿಲ್ಲಿ ಹಾರ್ಮೋಲ್ ಸೈಜ್ ಎಷ್ಟಿರುತ್ತೆ ನೋಡ್ಕೊಂಡ್ಬಿಟ್ಟು ಅಳತೆ ಬ್ಲೌಸಲ್ಲಿ ತೊಗೋಬೇಕಾಗುತ್ತೆ. ಇಲ್ಲ ನಮಗೆ ಅನ್ ಚಾರ್ಟೆಲ್ಲ ಗೊತ್ತಿದೆ ಅಂದರೆ ಓಕೆ. ಈ ರೀತಿ ಐದೂವರೆಗೆ ಮಾರ್ಕ್ ಮಾಡಿಕೊಂಡು ಇವಾಗ ಸ್ಟ್ರೇಟಾಗಿ ಲೈನ್ ಹಾಕೊಂಬ ನೋಡಿ. ಇಲ್ಲೇನು ಚೆಸ್ಟ್ ಇದೆ ಅಲ್ವಾ, ಈ ಒಂದು ಚೆಸ್ಟ್ ಮಾರ್ಕ್ ಮಾಡ್ಕೊಂಡಿವಲ್ವ, ಈ ನೀಟಾಗಿ ಒಂದು ಲೈನ್ ಹಾಕೊಂಡು ಆಮೇಲೆ ಇಲ್ಲಿಂದ ಕರೆಕ್ಟಾಗಿ ಒಂದು ಕಾಲು ಒಂದು ಕಾಲು ಇಂಚಾಗುವಷ್ಟು ಹಾರ್ಮೋಲ್ ಶೇಪ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಇವಾಗ ಕರೆಕ್ಟಾಗಿ ನೀಟಾಗಿ ಇಲ್ಲಿಂದ ಮೂರು ಇಂಚಿಗೆ, ಯಾಕಂದರೆ ತುಂಬ ಜನಕ್ಕೆ ಹಾರ್ಮೋಲ್ ಶೇಪು ಬಿಗ್ನರ್ಸ್ಗಳಿಗೆ ಗೊತ್ತಾಗಲ್ಲ, ಹಿಂಗೆ ತಗೋಬೇಕಪ್ಪ ಹೆಂಗಿಲ್ಲ ಅಂತ ಸ್ವಲ್ಪ ಡೌಟ್ ಇರುತ್ತೆ. ಈ ಕಡೆಯಿಂದ ಆದರೂ ಈ ಕಡೆ ಮೂರು ಇಂಚು, ಈ ಕಡೆ ಮೂರು ಇಂಚು, ಈ ಕಡೆ ಮೂರುವರೆ ಇಂಚು ತೊಗೊಂಡ್ರೆ ಅಡ್ಡಿಲ್ಲ. ಈ ರೀತಿ ಒಂದು ಶೇಪ್ ಕೊಡಬೇಕು. ಈ ಪಾಯಿಂಟು, ಈ ಪಾಯಿಂಟು, ಈ ಪಾಯಿಂಟು ಮಾರ್ಕ್ ಮಾಡ್ಕೊಂಡಿವಲ್ವ, ಈ ರೀತಿ ಒಂದು ಶೇಪ್ ತೆಗಿಬೇಕು. ಇದು ಹಾರ್ಮೋಲ್ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ ಆವಾಗ, ಓಕೆನಾ? ಹಾರ್ಮೋಲ್ ಶೇಪ್ ಶೇಪ್ ಆಯಿತು, ಹಾರ್ಮೋಲ್ ಮೆಜರ್ಮೆಂಟನ್ನು ನೋಡ್ಕೊಂಡ್ವಿ. ಇವಾಗ ಕರೆಕ್ಟಾಗಿ ಶೋಲ್ಡ್ರು ಎಷ್ಟಪ್ಪ ಅಂತಂದರೆ ಮೂರು ಇಂಚು ಶೋಲ್ಡ್ರ್ ತೊಗೊಳ್ಳಿ, ಮಿಕ್ಕಿದ್ದು ಎರಡು ಇಂಚು ನನಗೆ ನೆಕ್ ವಿಡ್ತನ್ನು ತೊಗೊಂಡಿದ್ದೀನಿ. ಟೋಟಲಾಗಿ ಐದು ಇಂಚು. ಇವ್ರದ್ದು ಬ್ಯಾಕ್ ಸೈಡು ಎಷ್ಟು ಬರುತ್ತಪ್ಪ ಅಂತಂದರೆ ಹತ್ತತ್ರ ಹತ್ತು ಇಂಚು ಬರುತ್ತೆ ಸ್ನೇಹಿತರೆ. ಒಂಬತ್ತು ಇಂಚು ಚೆಸ್ಟಿಗೆ ಹತ್ತು ಇಂಚು ಬ್ರಾಡು. ಅದಕ್ಕೆ ಇಲ್ಲಿ ನೀವು ನೋಡಿಕೊಂಡು ತೊಗೋಬೇಕಾಗುತ್ತೆ ನೆಕ್ ವಿಡ್ತು. ಕರೆಕ್ಟಾಗಿ ಎರಡು ಇಂಚ್ ಎರಡೂವರೆ ಇಂಚಿಗೆ ಬ್ರಾಡ್ ತೊಗೊಂಡಿದ್ದೀನಿ. ಇಲ್ಲ ನಮಗೆ ಇನ್ನೂ ಸ್ವಲ್ಪ ಬ್ರಾಡ್ ಬೇಕು ಅಂದರೆ ಮೂರು ಇಂಚಿಗೆ ಬ್ರಾಡ್ ಆದರೂ ತೊಗೋಬೋದು. ಇಲ್ಲಿ ಬ್ರಾಡ್ ಬಂದಂಗೆಲ್ಲ ಇಲ್ಲಿ ಒಂದು ಚೂರು ಒಳಗಡೆ ಅನ್ನಂಗೆ ಬರಬೇಕಾಗತ್ತೆ. ಈ ರೀತಿ ಒಂದು ಬಾಕ್ಸ್ ಹಾಕೊಂಡು ಒಂದು ಬಾಕ್ಸ್ ರೀತಿ ಹಾಕ್ಕೊಂಡ್ರೆ ಶೇಪ್ ತೆಗಿಲಿಕ್ಕೆ ನಮಗೆ ಈಸಿ ಆಗುತ್ತೆ. ಇವಾಗ ಈ ಒಂದು ಶೇಪ್ ಏನಿದೆ ಅಲ್ವಾ, ಕರೆಕ್ಟಾಗಿ ಈ ಒಂದು ಕರು ಶೇಪದಲ್ಲಿ ಇಲ್ಲಿ ಒಂದು ಸ್ವಲ್ಪ ಮಾರ್ಕ್ ಮಾಡ್ಕೊಂಬಿಡು. ಮಾರ್ಕ್ ಮಾಡಿಕೊಂಡು ಇಲ್ಲೇ ಬಂದುಬಿಟ್ಟು ಸ್ವಲ್ಪ ಒಳಗಡೆ ಅನ್ನಂಗೆ ಬರಬೇಕು. ಈ ರೀತಿ ಬ್ಲೌಸ್ ಕಟ್ಟಿಂಗ್ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದಿಲ್ಲ. ತೋರಿಸ್ತೀನಿ ನೋಡಿ ನಿಮಗೆ ಕ್ಲಿಯರಾಗಿ ಯಾವ ರೀತಿ ಬಂತು ಶೇಪು ಅಂತ. ನೋಡ್ತಾ ಇರ್ಬೋದು, ಈ ರೀತಿ ಒಂದು ಶೇಪನ್ನು ಕೊಟ್ಟಿದ್ದೀನಿ. ಇದು ಒಂಚೂರು ಒಳಗಡೆ ನನಗೆ ಬಂದಿದೆ. ಈ ರೀತಿ ತೆಗೆದ್ರೆ ನಮಗೆ ಶೋಲ್ಡರು ಡ್ರಾಪ್ ಶೋಲ್ಡರ್ ಅನ್ನೋದು ಡ್ರಾಪ್ ಆಗೋದಿಲ್ಲ. ಇವಾಗ ನೀಟಾಗಿ ಕಟ್ ಮಾಡ್ತೀನಿ. ಫ್ರಂಟು ಬ್ಯಾಕು ಒಂದೇ ಸಲ ಹಾರ್ಮೋಲ್ ಶೇಪ್ ನೋಡಿಕೊಂಡು ಕಟ್ ಮಾಡ್ಕೊತೀನಿ.
ಇವಾಗ ಇದು ಮಿಡ್ಲು ಏನು ಫೋಲ್ಡ್ ಮಾಡ್ಕೊಂಡಿದ್ದಲ್ಲ, ಈ ಫೋಲ್ಡ್ಗೆ ನೀಟಾಗಿ ಇಟ್ಕೊಂಡು ಎರಡನ್ನೂ ಈ ರೀತಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಮಾತ್ರ ವೇರಿಯೇಷನ್ ಆಗಬಾರ್ದು, ಎರಡು ಫೋಲ್ಡಿಂಗ್ ಕರೆಕ್ಟಾಗಿ ಕುತ್ಕೋಬೇಕು. ಈ ರೀತಿ ಆಯ್ತಲ್ವಾ? ಏನೀಗ ಆರ್ಮೋಲ್ ಶೇಪು ಇದೆ ಅಲ್ವಾ, ಇದು ಕರೆಕ್ಟಾಗಿ ಕಟ್ ಮಾಡ್ಕೊಂಬಿಡೋಣ. ಇವಾಗ ಆರ್ಮೋಲ್ ಶೇಪ್ ಅನ್ನೋದು ಆಯಿತು. ಇವಾಗ ಫ್ರಂಟು ಬ್ಯಾಕು ಡಿವೈಡ್ ಮಾಡ್ಕೊಂಬಿಡೋಣ. ಇದು ಬ್ಯಾಕ್ ಪಾರ್ಟು. ಇನ್ನೊಂದು ಏನಪ್ಪ ಅಂತಂದರೆ ನಮಗೆ ಇಲ್ಲಿ ಕರೆಕ್ಟಾಗಿ ತೊಗೊಂಡ್ಬಿಟ್ಟಿದ್ದೀವಿ. ಇವಾಗ ಸೊಂಟ ಎಷ್ಟಿರುತ್ತೆ ಅಂತ ನೋಡ್ಕೊಂಬಿಡೋಣ. ಕರೆಕ್ಟಾಗಿ ಸೊಂಟ ಅವ್ರದ್ದು ಬಂದುಬಿಟ್ಟು ಏಳುವರೆ ಇಂಚು ಸೊಂಟ ಬರುತ್ತೆ. ಬ್ಯಾಕ್ ಪಾರ್ಟು ಕರೆಕ್ಟ್ ಕೆಳಗಡೆ ಪ್ಲಸ್ ಒಂದು ಇಂಚಾಗುವಷ್ಟು ಟಕ್ಸ್ ಪಾಯಿಂಟ್ ಹಿಡಿಲಿಕ್ಕೆ ಬೇಕು, ಪ್ಲಸ್ ಎರಡು ಇಂಚಾಗುವಷ್ಟು ಮಾರ್ಜಿನ್ಗೆ. ಕರೆಕ್ಟಾಗಿ ಈ ಒಂದು ಏನಿದೆ ಅಲ್ವಾ, ಬ್ಯಾಕ್ ಸೈಡು ನಮಗೆ ಅಷ್ಟೊಂದು ಬಟ್ಟೆ ಹೋಗಲ್ಲ ಸ್ನೇಹಿತರೆ. ಫ್ರಂಟ್ ಸೈಡ್ಗೆ ಮತ್ತು ಫ್ರಂಟಲ್ಲಿ ನಾವು ಟಕ್ಸ್ ಪಾಯಿಂಟ್ ಹಿಡಿತೀವಲ್ವ, ಸ್ವಲ್ಪ ಒಂದು ಅರ್ಧ ಇಂಚು ಆಗುವಷ್ಟು ನಮಗೆ ಬೇಕಾಗುತ್ತೆ ಬಟ್ಟೆ. ನಾನಿಲ್ಲಿ ಬ್ಯಾಕ್ ಸೈಡ್ ಅಷ್ಟೇ ನಾನಿಲ್ಲಿ ಕಟ್ ಮಾಡಿ ತೆಗೆದಿದ್ದೀನಿ. ಇದು ರೆಡಿ ಆಯಿತು, ನೋಡ್ತಾ ಇರ್ಬೋದು. ನಾನಿಲ್ಲಿ ರೌಂಡು ನೆಕ್ಕು ಕಟ್ ಮಾಡ್ಕೊಂಡ್ಬಂದ್ಬಿಡ್ತೀನಿ. ಈ ರೀತಿ ನಮಗೆ ಬ್ಲೌಸ್ ಅನ್ನೋದು ರೆಡಿ ಆಗುತ್ತೆ. ಓಕೆನಾ? ಇದು ಬ್ಯಾಕ್ ಪಾರ್ಟ್ ಆಯಿತು. ಫ್ರಂಟಲ್ಲಿ ಅದು ಬ್ಯಾಕ್ ಕರೆಕ್ಟಾಗಿ ರೆಡಿ ಬಂದು ಹದಿಮೂರುವರೆ ಇಂಚಿದೆ ಅಲ್ವಾ ನಮಗೆ, ಹಂಗಾದರೂ ಅಳತೆ ಮಾಡ್ಕೋಬೋದು. ಇಲ್ಲಪ್ಪ ನಮಗೆ ಅದು ಗೊತ್ತಾಗಲ್ಲ ಅಂತಂದರೆ ಫಸ್ಟು ಅಳತೆ ಬ್ಲೌಸನ್ನು ತೊಗೊಳ್ಳಿ. ತೊಗೊಂಬಿಟ್ಟು ನೋಡ್ಕೊಂಬಿಡ್ ನೋಡ್ಕೊಂಬಿಡಿ. ಇಲ್ಲಿ ಏನಪ್ಪ ಅಂತಂದರೆ ಫ್ರಂಟಲ್ಲಿ ಬ್ಯಾಕ್ ಸೈಡಲ್ಲಿ ಮೂರು ಇಂಚು ಶೋಲ್ಡ್ರು, ಮಿಕ್ಕಿರುವಂಥ ಎರಡು ಇಂಚು ನಾನು ನೆಕ್ಕನ್ನು ತೊಗೊಂಡಿದ್ದೀನಲ್ಲ, ಇಲ್ಲಿ ಕೂಡ ಅಷ್ಟೇ ಸೇಮೇ.
ನೆಕ್ಕಿನ ಒಂದು ಉದ್ದ ಕರೆಕ್ಟಾಗಿ ಏಳು ಇಂಚು ಬೇಕು. ಫ್ರಂಟಲ್ಲಿ ಹತ್ತು ಇಂಚು, ಬ್ಯಾಕಲ್ಲಿ ಸಾರಿ ಬ್ಯಾಕಲ್ಲಿ ಹತ್ತು ಇಂಚು, ಫ್ರಂಟಲ್ಲಿ ಹತ್ತು ಆರು ಸಾರಿ ಏಳು ಇಂಚನ್ನು ತೊಗೊಂಡಿದ್ದೀನಲ್ವ, ಯಾಕೆ ಕನ್ಫ್ಯೂಸನ್ ಆಗ್ತಾಯಿದೆ. ಫ್ರಂಟಲ್ಲಿ ಏಳು ಇಂಚು, ಬ್ಯಾಕಲ್ಲಿ ಹತ್ತು ಇಂಚನ್ನು ತೊಗೊಂಡಿದ್ದೀನಿ. ನೆಕ್ ಬಿಡ್ತು ನೆಕ್ಕು ಈ ರೀತಿ ಕಟ್ ಮಾಡ್ಕೊಂಬಿಡಿ. ಫಸ್ಟು ನೆಕ್ ಕಟ್ ಮಾಡ್ಕೊಂಡ್ರಿ ಅಂದರೆ ನಿಮಗೆ ಮುಂದೆ ಈಸಿ ಆಗುತ್ತೆ. ಕರೆಕ್ಟಾಗಿ ಇಲ್ಲಿಂದ ಕರೆಕ್ಟಾಗಿ ಇಲ್ಲಿ ಎಷ್ಟಕ್ಕಪ್ಪ ಅಂತಂದರೆ ಅವರ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೆ ಒಂದು ಇರಿ ತೋರಿಸ್ತೀನಿ ನಿಮಗೆ. ಕ್ರಾಸ್ ಪಟ್ಟಿ ಎಲ್ಲಿ ಅಟ್ಯಾಚ್ ಮಾಡಿರ್ತೀರಲ್ವ ಅಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಅಳತೆ ಬ್ಲೌಸ್, ಇದು ಇವ್ರದ್ದು ಅಳತೆ ಬ್ಲೌಸ್ ಅಲ್ಲ ಸ್ನೇಹಿತರೆ, ಇಲ್ಲಿ ಸುಮ್ಮನೆ ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ತೋರಿಸ್ತಿದ್ದೀನಿ. ಫ್ರಂಟಲ್ಲಿ ಇಲ್ಲಿ ನೆಕ್ಕನ್ನು ಕಟ್ ಮಾಡ್ಕೊಂಡಿದ್ದೀವಲ್ವ, ಇಲ್ಲಿಂದ ಕರೆಕ್ಟಾಗಿ ಈ ಒಂದು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಿರ್ತಾರೆ ನೋಡಿ, ಈ ಒಂದು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಿದ್ರೆ ಅಲ್ಲಿಗೆ ಎಷ್ಟು ಬರುತ್ತೆ ನೋಡ್ಕೋಬೇಕು. ನಾಲ್ಕು ಇಂಚ್ ಬಂತು ಅಂದರೆ ಐದು ಇಂಚ್ ತೊಗೊಳ್ಳಿ, ಐದು ಇಂಚ್ ನಾಲ್ಕೂವರೆ ಬಂತಂದರೆ ಐದೂವರೆ ತೊಗೊಳ್ಳಿ, ಮೂರುವರೆ ಬಂತಂದರೆ ನಾಲ್ಕೂವರೆ ತೊಗೊಳ್ಳಿ. ಎಲ್ಲ ಒಂದು ರೆಡಿ ಒಂದು ಅಳತೆಗೆ ಒಂದೊಂದು ಇಂಚು ಎಕ್ಸ್ಟ್ರಾನ ತೊಗೋಬೇಕಾಗುತ್ತೆ, ಓಕೆನಾ. ಅದೇ ರೀತಿ ಇಲ್ಲಿ ನಮಗೆ ಅವ್ರದ್ದು ನಾಲ್ಕು ಇಂಚಿದೆ, ಐದು ಇಂಚಿಗೆ ತೊಗೊತಾ ಇರೋದು, ಓಕೆನಾ. ಇದು ಒಂದು ಮಾರ್ಕು ಸಿಕ್ತಲ್ವ. ಕರೆಕ್ಟಾಗಿ ಇಲ್ಲಿಂದ ಇಲ್ಲಿಗೆ ನಮಗೆ ಬಸ್ಟ್ ಪಾಯಿಂಟು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡ್ತೀವಲ್ವ, ಕರೆಕ್ಟಾಗಿ ಎಷ್ಟಕ್ಕೆ ಬರುತ್ತೆ. ನಾವೇನಾದ್ರೂ ಅಳತೆ ಪ್ರಕಾರ ತೊಗೊಂಡಿಲ್ಲಪ್ಪ ಅಂತಂದರೆ ಇದು ಮಾತ್ರ ಮೇನ್ ಇಂಪಾರ್ಟೆಂಟು ಸ್ನೇಹಿತರೆ. ಕಪ್ಸು ಸರಿಯಾಗಿ ಕುತ್ಕೊಂಡಿಲ್ಲ ಅಂತಂದರೆ ನಮಗೆ ಬ್ಲೌಸು ಹಾಳಾಗುತ್ತೆ. ಅವ್ರದ್ದು ಬಂದುಬಿಟ್ಟು ಹನ್ನೆರಡೂವರೆ ಆರಾಮಾಗಿ ಆಗುತ್ತೆ, ಹನ್ನೆರಡುವರೆ ಹನ್ನೆರಡು ಮುಕ್ಕಾಲು ಹದಿಮೂರು ಇಂಚು ಇಟ್ಟರು ಪರವಾಗಿಲ್ಲ, ಸ್ವಲ್ಪ ಲೆಂತಿ ಆಗುತ್ತೆ ಅಷ್ಟೇ. ಅಂದರೆ ತುಂಬ ಲೆಂತಿ ಆಗಬಾರ್ದು, ಸ್ವಲ್ಪ ನೋಡ್ಕೊಂಬಿಟ್ಟು ಈ ಒಂದು ಕಪ್ಸನ್ನು ಇಟ್ಕೋಬೇಕಾಗುತ್ತೆ. ಇಲ್ಲಿಂದ ಕರೆಕ್ಟಾಗಿ ಹದಿಮೂರುವರೆ ಇಂಚಿಗೆ, ಸಾರಿ ಹನ್ನೆರಡೂವರೆ ಇಂಚು ತೊಗೊಳ್ಳಿ, ಹೋಗಲಿ ಸಾಕು, ಹನ್ನೆರಡುವರೆ ಆರಾಮಾಗಿ ಆಗುತ್ತೆ. ಹನ್ನೆರಡುವರೆಗೆ ತೊಗೊಂಡಿದ್ದೀನಿ. ಇಲ್ಲಿ ಬಂದುಬಿಟ್ಟು ಕರೆಕ್ಟಾಗಿ ಏಳು ಇಂಚಿಗೆ, ಕರೆಕ್ಟಾಗಿ ಏಳು ಇಂಚು. ಇದು ಕಾಮನ್ ಅಳತೆ ಸ್ನೇಹಿತರೆ, ಕಾಮನ್ ಅಳತೆ ಅಂದರೆ ಕಾಮನ್ ಅಳತೆ ಎಲ್ಲ ಒಂದು ಬ್ಲೌಸಲ್ಲಿ ಬರುವಂಥ ಒಂದು ಮುಕ್ಕಾಲು ಪರ್ಸೆಂಟು ಬರುವಂಥ ಈ ಟಿಪ್ ಇದು ಒಂದು ಫ್ರಂಟಲ್ಲಿ ಸಿಕ್ಕೇ ಸಿಗುತ್ತೆ ಈ ಒಂದು ಪಾಯಿಂಟ್ಸು. ಈ ರೀತಿ ಒಂದು ಶೇಪ್ ಕೊಟ್ಬಿಡಿ. ಇಲ್ಲಿ ಬೇಕಾದರೆ ನೀವು ಇನ್ನೂ ಒಂದು ಚೂರು ಕಡಿಮೆ ಮಾಡಿಕೊಂಡ್ರೂ ಪರವಾಗಿಲ್ಲ, ಒಂದು ಹಾಫ್ ಇಂಚು ಕಡಿಮೆ ಮಾಡಿಕೊಂಡ್ರೂ ಪರವಾಗಿಲ್ಲ. ಇಲ್ಲಿ ಮಾತ್ರ ನೀವು ಕಡಿಮೆ ಮಾಡ್ಕೋ ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು, ಓಕೆನಾ. ಯಾಕಂದರೆ ಇಲ್ಲಿ ನಾವು ಏಳು ಇಂಚಿಗೆ ನೆಕ್ಕನ್ನು ತೊಗೊಂಡಿದ್ದೀವಲ್ವ, ತಗೊಂಡಾಗ ಈ ಬ್ಲೌಸು ಇನ್ನೂ ಸ್ವಲ್ಪ ಕೆಳಗಡೆ ಆಗುತ್ತೆ, ಓಕೆನಾ. ನಾವೇನಾದರೂ ಆರು ಇಂಚ್, ನಿಮ್ದೇನಾದರೂ ಆರು ಇಂಚ್ ಇತ್ತು ಅಂತಂದರೆ ನಾನಿಲ್ಲಿ ಕಡಿಮೆ ಮಾಡ್ಕೊಂಡಲ್ವ, ಈ ರೀತಿ ಕಡಿಮೆನ ಮಾಡ್ಕೊಳಕ್ಕೆ ಹೋಗಬೇಡಿ. ಇಲ್ಲಿ ಏಳು ಇಂಚು ಬ್ರಾಡ್ ಇದೆ, ನಮಗಿಲ್ಲಿ ಕರೆಕ್ಟಾಗಿ ಆಗುತ್ತೆ, ಓಕೆನಾ.
ಇವಾಗ ಫ್ರಂಟಲ್ಲಿ ಆರಾಮಾಗಿ ಸಿಕ್ತು ನಮಗೆ ಫ್ರಂಟ್ ಪಾರ್ಟ್ ಕಟ್ ಮಾಡೋದು. ಮತ್ತು ಯಾವಾಗಾದ್ರೂ ಹೇಳ್ತೀನಿ ನಿಮಗೆ ಟಕ್ಸ್ ಪಾಯಿಂಟ್ ಯಾವ ರೀತಿ ಹಿಡಿಯೋದು ಅಂತ. ಸುಮಾರು ವಿಡಿಯೋ ಹಾಕಿದ್ದೀನಿ, ಇಲ್ಲಿ ಸುಮ್ಮನೆ ನಾನು ಹಂಗೆ ತೋರಿಸ್ಬಿಡ್ತೀನಿ, ಮತ್ತು ಕನ್ಫ್ಯೂಸನ್ ಆಗೋದು ಬೇಡ. ಕರೆಕ್ಟಾಗಿ ಇಲ್ಲಿಂದ ಸ್ನೇಹಿತರೆ, ಇಲ್ಲಿಂದ ಇಲ್ಲಿಗೆ ಮೂರು ಇಂಚು, ಟೋಟಲಾಗಿ ಒಂದೂವರೆ ಇಂಚ್ ಆಗುವಷ್ಟು ಟಕ್ಸ್ ಪಾಯಿಂಟ್ ಇಟ್ಕೊಳ್ಳಿ. ಈ ಒಂದೂವರೆ ಇಂಚ್ ಈ ಪಾಯಿಂಟಿಂದ ಇಲ್ಲಿಗೆ ಒಂದೂವರೆ ಇಂಚ್ ಮಾರ್ಕ್ ಮಾರ್ಕ್ ಮಾಡಿಕೊಂಡು ಮಿಡ್ಲಲ್ಲಿ ಒಂದು ಮಾ ಪಾಯಿಂಟು, ಈ ಮಿಡ್ಲಿ ಪಾಯಿಂಟ್ ಇರುತ್ತೆ ಅಲ್ವಾ, ಇಲ್ಲಿಂದ ಕರೆಕ್ಟಾಗಿ ಎರಡು ಇಂಚ್ ಆಗುವಷ್ಟು ಮೇಲಕ್ಕೆ ಇಲ್ಲಿಂದ ಈ ರೀತಿ ಮಾರ್ಕ್ ಮಾಡ್ಕೊಂಡು ಟಕ್ಸ್ ಪಾಯಿಂಟನ್ನು ಹಿಡಿಯೋದು. ಈ ಪಾಯಿಂಟ್ ಆಯ್ತಲ್ವಾ, ಕರೆಕ್ಟಾಗಿ ಇಲ್ಲಿಂದ ಎರಡೂವರೆ ಇಂಚ್ ಆಗುವಷ್ಟು ಮಿಡ್ಲು ಮಿಡ್ಲಾದರೂ ತೊಗೊಳ್ಳಿ, ಚೂರು ಕೆಳಗನ ಕೆಳಗಡೆ ಅನ್ನಂಗೆ ಆದರೂ ತೊಗೊಳ್ಳಿ, ನಡೆಯುತ್ತೆ. ಹಾಂ, ಕರೆಕ್ಟಾಗಿ ಈ ಒಂದು ಗೆರೆ ಇದೆ ಅಲ್ವಾ, ಇಲ್ಲಿಂದ ನೀಟಾಗಿ ಇದೇ ಮೆಜರ್ಮೆಂಟ್ ಇಲ್ಲಿ ಬರುತ್ತೆ. ಕರೆಕ್ಟಾಗಿ ಇಲ್ಲಿ ಮೂರು ಇಂಚು ಇಲ್ಲ ಮೂರುವರೆ ಇಂಚು ಆಗುವಷ್ಟು ಟಕ್ಸ್ ಪಾಯಿಂಟನ್ನು ಹಿಡಿಬೋದು ಹಿಂಗೆ, ಓಕೆನಾ. ತ್ರೀ ಡಾಟು ಬ್ಲೌಸು ಮೆಜರ್ಮೆಂಟು ಇಲ್ಲಿ ನಿಮಗೆ ಆಪ್ಷನ್, ಹಿಡಿದ್ರೆ ಹಿಡ್ಕೋಬೋದು, ಬಟ್ ಬಿಟ್ಟರೆ ಬಿಡ್ಬೋದು. ಬಟ್ ನಾನಿಲ್ಲಿ ಫೋರ್ತ್ ಟಕ್ಸ್ ಯಾವತ್ತೂ ಹಿಡ್ದಿಲ್ಲ. ಈ ಹಿಡಿಬೇಕು ಅಂತಂದರೆ ಸ್ವಲ್ಪ ಎಕ್ಸ್ಟ್ರಾ ಅನ್ನೋದು ಇಲ್ಲಿ ಒಂದು ಹಾಫ್ ಇಂಚು ಕಾಲು ಇಂಚು ಎಕ್ಸ್ಟ್ರಾನ ತೊಗೊಂಡ್ರೆ ನೀವು ಆರಾಮಾಗಿ ಆಗುತ್ತೆ. ನೋಡಿದ್ರಿ ಅಲ್ವಾ ಯಾವ ರೀತಿ ಟಕ್ಸ್ ಪಾಯಿಂಟನ್ನು ಹಿಡಿಯೋದು ಅಂತ. ಒಂದು ಹಾಫ್ ಫೂಟ್ ಏನಿರುತ್ತೆ ಅಲ್ವಾ, ಆ ಹಾಫ್ ಫೂಟಲ್ಲಿ ನೀವು ಟಕ್ಸ್ ಪಾಯಿಂಟ್ಗಳನ್ನು ಹಿಡಿಬೇಕಾಗುತ್ತೆ ಈ ರೀತಿ. ನೋಡಿದ್ರಲ್ವ ಸ್ನೇಹಿತರೆ ಯಾವ ರೀತಿ ಮಾರ್ಕ್ ಮಾಡೋದು ಅಂತ. ಮತ್ತು ಈ ಮಾರ್ಕಿಂಗ್ ಏನಿದೆ ಅಲ್ವಾ, ಈ ಕಡೆ ನಮಗೆ ಮತ್ತೆ ಮಾರ್ಕ್ ಮಾಡ್ಕೋಬೇಕಾ ಅನ್ನೋದಾದರೆ ಇಲ್ಲ. ಈ ರೀತಿ ಇದನ್ನು ಉಲ್ಟಾ ಹಾಕಿಬಿಟ್ಟು ಈ ರೀತಿ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿದರೆ ಮುಗೀತು ನಮಗೆ. ಇಲ್ಲಿ ಕೂಡ ನಮಗೆ ಪ್ರಿಂಟ್ ಆಗುತ್ತೆ. ಸ್ವಲ್ಪ ಕಾಣಿಸೋ ರೀತಿಲಿ ನಾವು ಮಾಡ್ಕೋಬೇಕಷ್ಟೆ. ನೋಡಿದ್ರಲ್ವಾ ಯಾವ ರೀತಿ ಕಟ್ಟಿಂಗನ್ನು ಮಾಡೋದು ಅಂತ. ಇಲ್ಲಿ ಕೂಡ ಅಷ್ಟೇನೆ, ಇದು ನಾವು ಕ್ರಾಸ್ ಪಟ್ಟಿನ ಅಳತೆ ಮಾಡ್ಕೋಬೇಕು. ಅವ್ರದ್ದು ಕ್ರಾಸ್ ಪಟ್ಟಿ ಎಷ್ಟಿದೆ ಅಂತ ಅಳತೆ ಮಾಡಿಕೊಂಡು ನೀವು ಮಾಡಬೇಕಾಗುತ್ತೆ. ನಾಲ್ಕು ಇಂಚು ಈ ಕಡೆ ಒಂದು ಹಾಫ್ ಇಂಚು ಡೌನ್ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ನಾಲ್ಕು ಇಂಚಲ್ವ, ಇಲ್ಲೊಂದು ಒಂದು ಇಂಚಾದರೂ ಮಾಡ್ಕೋಬೋದು, ಮೂರು ಇಂಚಿನಾದರೂ ಮಾಡ್ಕೋಬೋದು. ಇಲ್ಲಿ ನಾಲ್ಕು ನಾಲ್ಕು ಇಂಚು ಬರುತ್ತೆ, ಈ ಕಡೆ ಒಂದು ಸೈಡು ಮೂರು ಇಂಚ್ ಆಗೋಷ್ಟು ನಮಗೆ ಕ್ರಾಸ್ ಪಟ್ಟಿ ರೆಡಿ ಆಗುತ್ತೆ. ಇದು ಸ್ವಲ್ಪ ನೀಟಾಗಿ ಲೆವೆಲ್ ಮಾಡ್ಕೊಂಡು ನೋಡಿದೆ ಅಲ್ವಾ ಯಾವ ರೀತಿ ಫ್ರಂಟು ಬ್ಯಾಕು ಕ್ರಾಸ್ ಪಟ್ಟಿ ಎಲ್ಲದನ್ನೂ ಅಳತೆ ಮಾಡೋದು ಅಂತ. ಸ್ಟಿಚಿಂಗ್ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಇದು ನಾನು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ತೀನಿ ಸ್ನೇಹಿತರೆ. Thank you thank you for watching.